여러분, 신명기 팔 장 우리에게 주신 하나님의 말씀의 그 바탕은 마침내 복을 주시겠다는 이 뜻을 가지고 있는데, 그 과정 과정에 겪는 일들을 지금은 우리가 왜 일을 겪는지 알지 못해도 그러나 이후에는 알게 될 것이다.
ಸದಸ್ಯರೇ, ಧರ್ಮೋಪದೇಶಕಾಂಡ ಎಂಟರಲ್ಲಿರುವ ದೇವರ ವಾಕ್ಯಗಳ ಅಂತಿಮ ಅರ್ಥವು ಆತನು ಕೊನೆಯಲ್ಲಿ ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂದಾಗಿದೆ. ಎಷ್ಟಾದರೂ ನೀವು ಈ ಸಮಯದಲ್ಲಿ ಇಂತಹ ವಿಷಯಗಳನ್ನು ಏಕೆ ಎದುರಿಸುತ್ತಿರುವಿರಿ ಎಂದು ನಿಮಗೆ ತಿಳಿಯುವುದಿಲ್ಲ, ಆದರೆ ನಂತರ ನಿಮಗೆ ತಿಳಿಯುತ್ತದೆ ಎಂದು ಸಹ ಇದು ಕಲಿಸುತ್ತದೆ.
이 믿음을 꼭 간직해 주시기 바라겠습니다.
ದಯವಿಟ್ಟು ಈ ನಂಬಿಕೆಯನ್ನಿಟ್ಟುಕೊಳ್ಳಿ.
예, 이런 내용 이사야 사십 장 십오 절에 보면 하나님 안에서는 이 지구는 통에 한 방울 물과 같고 저울에 묻어있는 적은 티끌과 같아.
ಯೆಶಾಯ ಅಧ್ಯಾಯ ನಲವತ್ತು ವಚನ ಹದಿನೈದರಲ್ಲಿ ಹೀಗೆಂದು ಬರೆಯಲಾಗಿದೆ: ದೇವರಿಗೆ ಭೂಮಿಯು ಕಪಿಲೆಯಿಂದುದುರುವ ತುಂತುರಿನಂತೆಯೂ ತ್ರಾಸಿನ ತಟ್ಟೆಯ ಧೂಳಿನ ಹಾಗೂ ಇದೆ.
그러니까 아무것도 아닌 것 같이 여기시는 이 지구촌 안에서 하나님께서 다 해버리시면 일 분 일 초 만에 모든 복음을 끝내실 수도 있는데 왜 이걸 우리에게 맡기셨을까?
ದೇವರು ಏನೂ ಇಲ್ಲವೆಂದು ಪರಿಗಣಿಸುವ ಭೂಮಿಯ ಮೇಲೆ ದೇವರು ಎಲ್ಲವನ್ನೂ ಮಾಡಬಹುದು. ಸ್ವತಃ ದೇವರೇ ಒಂದು ಸೆಕೆಂಡಿನಲ್ಲಿ ಸುವಾರ್ತೆಯ ಎಲ್ಲಾ ಕಾರ್ಯವನ್ನು ಮುಗಿಸಬಹುದು. ಹಾಗಾದರೆ ಅವರು ಏಕೆ ಈ ಕೆಲಸವನ್ನು ನಮಗೆ ವಹಿಸಿದ್ದಾರೆ? ಈಗ ನಮಗೆ ಕಾರಣ ತಿಳಿದಿಲ್ಲ.
지금은 모릅니다.
ಈಗ ನಮಗೆ ಗೊತ್ತಿಲ್ಲದಿದ್ದರೂ ನಂತರ ನಾವು ಎಲ್ಲವನ್ನೂ ಅರ್ಥಮಾಡಿಕೊಳ್ಳಬಹುದು.
이제는 알지 못하지만 이후에는 전부 이해가 될 것입니다.
ಅಪೊಸ್ತಲ ಪೌಲನು ಈ ವಿಷಯದ ಬಗ್ಗೆ ತನ್ನ ಗ್ರಹಿಕೆಯನ್ನು ನಮಗೆ ಹೇಳಿದನು.
사도 바울은 여기에 대한 깨달음을 그렇게 얘기했습니다.
ಎರಡು ಕೊರಿಂಥದವರಿಗೆ ಹನ್ನೊಂದರಲ್ಲಿ ಅಪೊಸ್ತಲ ಪೌಲನು ಯೇಸುವಿನ ನಾಮದಲ್ಲಿ ಬೋಧಿಸುವಾಗ ಸಮಾಧಾನ ಮತ್ತು ನಿಶ್ಚಿಂತತೆಯಿಂದ ಬದುಕಲಿಲ್ಲ ಎಂಬುದನ್ನು ನಾವು ನೋಡಬಹುದು.
고린도후서 십일 장의 말씀 보시면 사도 바울은 예수의 이름을 전가하는 데 있어서 평화롭게 지낸다고 하는 이 과정이 별반 없습니다.
ಅದು ಯಾವಾಗಲೂ ಅಡೆತಡೆಯ ಸರಣಿಯಾಗಿತ್ತು.
늘 보면 장애물의 연속이었습니다. 그러나 디모데후서 사 장에 보면 바울이 모든 것을 이제 끝내고 천국으로 돌아갈 때가 임박하다는 것을 느끼고 있을 때 이런 표현을 썼습니다.
ಎಷ್ಟಾದರೂ ಎರಡು ತಿಮೊಥೆಯನಿಗೆ ನಾಲ್ಕರಲ್ಲಿ ಪರಲೋಕರಾಜ್ಯಕ್ಕೆ ಹಿಂದಿರುಗುವ ಸಮಯ ಹತ್ತಿರದಲ್ಲಿದೆ ಎಂದು ಭಾವಿಸಿದಾಗ ಪೌಲನು ಈ ಅಭಿವ್ಯಕ್ತಿಯನ್ನು ಬಳಸಿದನು. ನಾವು ಎರಡು ತಿಮೊಥೆಯನಿಗೆ ಅಧ್ಯಾಯ ನಾಲ್ಕು ವಚನ ಐದು ನೋಡೋಣ.
디모데후서 사 장 오 절의 말씀 봅니다.
ಆದರೆ ನೀನು ಎಲ್ಲಾ ವಿಷಯಗಳಲ್ಲಿ ಸ್ವಸ್ಥಚಿತ್ತನಾಗಿರು, ಶ್ರಮೆಯನ್ನು ತಾಳಿಕೋ, ಸೌವಾರ್ತಿಕನ ಕೆಲಸವನ್ನು ಮಾಡು, ನಿನಗೆ ನೇಮಿಸಿರುವ ಸೇವೆಯನ್ನು ಲೋಪವಿಲ್ಲದೆ ನಡೆಸು.
그러나 너는 모든 일에 근신하며 고난을 받으며 전도인의 일을 하며 네 직무를 다하되 완제와 같이 벌써 내가 부험이 되고 나의 떠날 기약이 가까웠도다.
ಯಾಕಂದರೆ ನಾನಂತೂ ಈಗಲೇ ಪಾನದ್ರವ್ಯವಾಗಿ ಅರ್ಪಿತನಾಗುತ್ತಾ ಇದ್ದೇನೆ.
내가 선한 싸움을 싸우고 나의 달려갈 길을 마치고 믿음을 지켰으니 이제 후로는 나를 위하여 무엇이 예비됐다고 했으니까 의의 면류관이 예비되었으므로 주곧 의로우신 재판장이 그날에 내게 주실 것이니 내게만 아니라 주의 나타나심을 사모하는 모든 자에게니라 하였습니다.
ನಾನು ಹೊರಟು ಹೋಗಬೇಕಾದ ಸಮಯವು ಸಮೀಪಕ್ಕೆ ಬಂದಿದೆ. ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ. ಏನು ಸಿದ್ಧಪಡಿಸಲಾಗಿದೆ? ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು.
여러분, 누가 쓰는 것이 면류관입니까?
ಸದಸ್ಯರೇ, ಕಿರೀಟವನ್ನು ಯಾರು ಧರಿಸುತ್ತಾರೆ?
사전에 찾아보시면 왕이 쓰는 모자가 면류관입니다.
ನೀವು ನಿಘಂಟನ್ನು ನೋಡಿದರೆ ಕಿರೀಟವು ರಾಜನು ಧರಿಸಿರುವ ಶಿರಸ್ತ್ರಾಣವಾಗಿದೆ. ಇದು ಯಾರಾದರೂ ಧರಿಸಬಹುದಾದ ವಸ್ತುವಲ್ಲ.
아무나 쓰는 것이 아닙니다.
ಅಪೊಸ್ತಲ ಪೌಲನು ಚೆನ್ನಾಗಿ ತಿನ್ನದೆ ಅಥವಾ ಒಳ್ಳೆಯ ಬಟ್ಟೆಗಳನ್ನು ಧರಿಸದೆ ಈ ಭೂಮಿಯಲ್ಲಿ ಜೀವಿಸಿದನು.
사도 바울은 자기가 이 땅에서 먹지 못하고 입지 못하고 사십에 하나 나만 매를 맞기도 하고 때로는 대장으로 때로는 돌로 치는 당하기도 하고 수많은 어떤 문제를 극복하면서 살아왔지만 나중에는 하나님께서 내게 면류관을 씌우시려고 이런 어떤 삶을 살게 하셨다.
ಅವನಿಗೆ ಒಂದು ಕಡಿಮೆ ನಾಲ್ವತ್ತು ಏಟುಗಳು ಬಿದ್ದವು. ಕೆಲವೊಮ್ಮೆ ಅವನನ್ನು ಚಡಿಗಳಿಂದ ಹೊಡೆದು ಕಲ್ಲೆಸೆದರು. ಅವನು ಹಲವಾರು ಸಮಸ್ಯೆಗಳನ್ನು ಎದುರಿಸಿದ ನಂತರ ಕೊನೆಗೆ ನನಗೆ ಕಿರೀಟವನ್ನು ನೀಡಲು ದೇವರು ನನಗೆ ಈ ರೀತಿಯ ಜೀವನವನ್ನು ಅನುಮತಿಸಿದರು ಎಂದು ಹೇಳಿದನು. ನಾವು ಪ್ರಕಟಣೆ ಪುಸ್ತಕ ಅಧ್ಯಾಯ ಇಪ್ಪತ್ತೆರಡು ವಚನ ಮೂರನ್ನು ಓದೋಣ.
요한계시록 이십이 장 삼 절의 말씀입니다.
ಇನ್ನು ಶಾಪಗ್ರಸ್ತವಾದದ್ದು ಒಂದೂ ಇರುವುದಿಲ್ಲ, ಆ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನವಿರುವುದು.
다시는 저주가 없으며 하나님과 그 어린 양의 보좌가 그 가운데 있으니 그의 들이 그를 섬기며 그의 얼굴을 볼 때에 그의 이름도 저희 이마에 있으리요.
ಆತನ ದಾಸರು ಆತನಿಗೆ ಯಾಜಕ ಸೇವೆ ಮಾಡುವರು, ಅವರಿಗೆ ಆತನ ಮುಖದರ್ಶನವಾಗುವುದು, ಅವರ ಹಣೆಗಳ ಮೇಲೆ ಆತನ ಹೆಸರು ಇರುವುದು.
다시 밤이 없겠고 등불과 햇볕이 쓸데없으리니 이는 주 하나님이 저희에게 비치심이라.
ಇನ್ನು ರಾತ್ರಿ ಇರುವುದಿಲ್ಲ, ಅವರಿಗೆ ದೀಪದ ಬೆಳಕು ಸೂರ್ಯನ ಬೆಳಕು ಬೇಕಾಗುವುದಿಲ್ಲ.
저희가 세세토록 뭘 한다고요?
ದೇವರಾದ ಕರ್ತನೇ ಅವರಿಗೆ ಬೆಳಕನ್ನು ಕೊಡುವನು. ಅವರು ಏನು ಮಾಡುವರು? ಯುಗಯುಗಾಂತರಗಳಲ್ಲಿಯೂ ಆಳುವರು. ಈ ಮಹಿಮೆಗಾಗಿ ನಾನು ಇಲ್ಲಿಯವರೆಗೆ ಈ ರೀತಿಯ ಜೀವನವನ್ನು ಜೀವಿಸಿದ್ದೇನೆ.
이걸 위해서 지금까지 이런 삶을 살아왔구나. 이건 나뿐만 아니라 주의 나타나심을 사모하는 모든 성도들에게 동일하게 이건 적용이 될 것이다.
ಇದು ನನಗೆ ಮಾತ್ರವಲ್ಲ, ಆದರೆ ಆತನ ಪ್ರತ್ಯಕ್ಷತೆಗಾಗಿ ಎದುರು ನೋಡುತ್ತಿರುವ ಎಲ್ಲಾ ದೇವಜನರಿಗೂ ಅನ್ವಯಿಸುತ್ತದೆ ಎಂದು ಪೌಲನು ಗ್ರಹಿಸಿಕೊಂಡನು. ನಮ್ಮ ಜೀವನದಲ್ಲಿ ನಾವು ಅನೇಕ ಅಡೆತಡೆಗಳು, ಕಷ್ಟಗಳು ಮತ್ತು ಸಂಕಟಗಳನ್ನು ಎದುರಿಸುತ್ತಿದ್ದರೂ, ನಾವು ಅಂತಿಮವಾಗಿ ದೇವರು ನಮ್ಮನ್ನು ಪರಲೋಕರಾಜ್ಯದಲ್ಲಿ ರಾಜಮನೆತನದ ಯಾಜಕರನ್ನಾಗಿ ಮಾಡಿ ಕಿರೀಟವನ್ನು ಕೊಡುತ್ತಾರೆ.
우리의 살아가는 모든 삶 속에 여러 가지 장애물과 어려움, 고난이 있다 할지라도 나중에 하나님께서 이런 하늘나라의 왕 같은 제사장의 자리를 주기 위해서 면류관을 씌워주시려고 이런 어떤 삶을 살게 하시는
ಈ ಕಾರಣದಿಂದಲೇ ದೇವರು ನಮಗೆ ಈ ರೀತಿಯ ಜೀವನವನ್ನು ನಡೆಸಲು ಅನುಮತಿಸಿದರು ಎಂದು ಯೋಚಿಸಬೇಕು. ನಾವು ಈಗ ಇದನ್ನು ಅರ್ಥಮಾಡಿಕೊಳ್ಳದಿರಬಹುದು, ಆದರೆ ನಂತರ ನಾವು ಅರ್ಥಮಾಡಿಕೊಳ್ಳುತ್ತೇವೆ.
이제는 알지 못해도 이후에 다 알게 됩니다.
ನೀವು ಹೆಚ್ಚಿನ ಅನುಗ್ರಹವನ್ನು ಸ್ವೀಕರಿಸಿದ್ದೀರಿ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
이 말씀에 은혜를 바라면서 말씀 마칩니다. 감사합니다.
ಧನ್ಯವಾದಗಳು.